ನಮಸ್ಕಾರ ಸ್ನೇಹಿತರೆ, ಭಾರತದ ನಂತರ ಈಗ ಆಸ್ಟ್ರೇಲಿಯಾ ಕೂಡ ಪಾಕಿಸ್ತಾನಕ್ಕೆ ಹೋಗಲು ನಿರಾಕರಿಸಿತು. ಹೌದು ಸ್ನೇಹಿತರೆ, ಪಾಕಿಸ್ತಾನದಲ್ಲಿ ನಡೆಯಲಿರುವ ಚಾಂಪಿಯನ್ಸ್ ಟ್ರೋಫಿಗೂ ಮುನ್ನವೇ ಎಲ್ಲೆಡೆ ಕೋಲಾಹಲ ಉಂಟಾಗಿದೆ. ಮೊದಲಿಗೆ ಭಾರತ ತಂಡ ಮತ್ತು ಅಫ್ಘಾನಿಸ್ತಾನ ಪಾಕಿಸ್ತಾನಕ್ಕೆ ಹೋಗಲು ನಿರಾಕರಿಸಿತು ಮತ್ತು ಈಗ ಅದೇ ನಿರ್ಧಾರವನ್ನು ಆಸ್ಟ್ರೇಲಿಯಾ ತಂಡ ಕೂಡ ತೆಗೆದುಕೊಂಡಿದೆ. Ricky Ponting, Shane Watson, David Warner ಅವರು ಸೇರಿದಂತೆ ಮೈಕಲ್ ಕ್ಲಾರ್ಕ್ ರವರು ಇದರ ಬಗ್ಗೆ ಹಲವು ಆಘಾತಕಾರಿಯಾದ ಹೇಳಿಕೆಗಳನ್ನ ನೀಡಿದ್ದಾರೆ. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ ಸ್ನೇಹಿತರೆ. ಹೌದು, ಟಿ ಟ್ವೆಂಟಿ ವಿಶ್ವಕಪ್ ಮುಕ್ತಾಯಗೊಂಡ ನಂತರ ಇದೀಗ ವಿಶ್ವದಾದ್ಯಂತ ಎಲ್ಲ ತಂಡಗಳ ಫೋಕಸ್ ಕೇವಲ ಪಾಕಿಸ್ತಾನದಲ್ಲಿ ನಡೆಯಲಿರುವ ಚಾಂಪಿಯನ್ಸ್ ಟ್ರೋಫಿಯ ಮೇಲಿದೆ. ಈ ಬಾರಿಯ ಚಾಂಪಿಯನ್ಸ್ ಟ್ರೋಫಿಯನ್ನು ಐಸಿಸಿ ಪಾಕಿಸ್ತಾನದಲ್ಲಿ ನಡೆಸುತ್ತಿದೆ. ಆದ್ದರಿಂದ ಭಾರತ ತಂಡ ಚಾಂಪಿಯನ್ಸ್ ಟ್ರೋಫಿಗಾಗಿ ಪಾಕಿಸ್ತಾನಕ್ಕೆ ಹೋಗಲು ನಿರಾಕರಿಸಿದೆ. ಏಕೆಂದರೆ ಅಲ್ಲಿ Team india ಗೆ ಬಹಳ ಅಪಾಯವಿದೆ ಮತ್ತು ಆಸ್ಟ್ರೇಲಿಯಾ ಕೂಡ ಐಸಿಸಿಐಗೆ ನಮ್ಮ ತಂಡ ಪಾಕಿಸ್ತಾನಕ್ಕೆ ಹೋಗುವುದಿಲ್ಲ ಎಂದು ಕ್ಲಿಯರ್ ಆಗಿ ಹೇಳಿದೆ. ಆಸ್ಟ್ರೇಲಿಯಾ ತಂಡ ಈ ಹೇಳಿಕೆಯನ್ನು ನೀಡಿದ ತಕ್ಷಣ ಇಡೀ ಕ್ರಿಕೆಟ್ ಜಗತ್ತಿನಲ್ಲೇ ಕೋಲಾಹಲ ಉಂಟಾಗಿದೆ. ಏಕೆಂದರೆ ಆಸ್ಟ್ರೇಲಿಯಾ ತಂಡ ಬಹಳ ದೊಡ್ಡ ಟೀಮ್ ಆಗಿದ್ದು ಸೆಕ್ಯೂರಿಟಿ ರೀಸನ್ಗಳ ಕಾರಣ ಅವರು ಪಾಕಿಸ್ತಾನಕ್ಕೆ ಹೋಗಲು ಸ್ಪಷ್ಟವಾಗಿ ನಿರಾಕರಿಸಿದ್ದಾರೆ. ಅಷ್ಟೇ ಅಲ್ಲದೆ ಈಗ ಇದರ ಬಗ್ಗೆ ಆಸ್ಟ್ರೇಲಿಯಾದ ಹಲವು ದಿಗ್ಗಜ ಆಟಗಾರರು ಕೂಡ ಶಾಕಿಂಗ್ ಹೇಳಿಕೆಗಳನ್ನ ನೀಡಿದ್ದಾರೆ. ಹೌದು ಸ್ನೇಹಿತರೆ, ಮೊದಲಿಗೆ ಮಾತನಾಡಿದ Ricky Ponting ರವರು, ನನ್ನ ಪ್ರಕಾರ ಪಾಕಿಸ್ತಾನಕ್ಕೆ ನಮ್ಮ ತಂಡವನ್ನ ಕಳಿಸುವುದು ಬಹಳ ದೊಡ್ಡ ಅಪಾಯ. ನನಗೆ ಗೊತ್ತಿದೆ, ಪಾಕಿಸ್ತಾನದಲ್ಲಿ ಪಿ ಎಸ್ ಎಲ್ ನಂತಹ ಸಣ್ಣ ಪುಟ್ಟ ಲೀಗ್ಗಳನ್ನ ಕೂಡ ಬಹಳ ಉತ್ತಮವಾಗಿ ನಡೆಸಲಾಗುತ್ತದೆ. ಆದರೆ ಐಸಿಸಿ ನಡೆಸುವಂತಹ ದೊಡ್ಡ ದೊಡ್ಡ ಟೂರ್ನಿಮೆಂಟ್ಗಳಲ್ಲಿ ಹಲವು ದೊಡ್ಡ ದೊಡ್ಡ ತಂಡಗಳು ಬರುತ್ತವೆ. ಆದ್ದರಿಂದ ಇಲ್ಲಿ ಯಾವುದೇ ರೀತಿಯ ರಿಸ್ಕ್ಗಳನ್ನ ತೆಗೆದುಕೊಳ್ಳದೆ ಇರುವುದು ಉತ್ತಮ. ನಮ್ಮ ಸರ್ಕಾರ ಮೊದಲೇ ಹೇಳಿತು, ನಮ್ಮ ತಂಡ ಯಾವುದೇ ಕಾರಣಕ್ಕೂ ಪಾಕಿಸ್ತಾನಕ್ಕೆ ಹೋಗುವುದಿಲ್ಲ ಎಂದು. ಮತ್ತು ಈಗ ನಮ್ಮ ಸರ್ಕಾರದ ಹಾಗೆ ನಮ್ಮ ಕ್ರಿಕೆಟ್ ಬೋರ್ಡ್ ಕೂಡ ಇದನ್ನ ನಿರಾಕರಿಸಿದ್ದು ಎಂದು Ricky Ponting ಹೇಳಿದ್ದಾರೆ. ಮತ್ತು ಇದಾದ ಬಳಿಕ ಮಾತನಾಡಿದ ಡೇವಿಡ್ ವಾರ್ನರ್ ಅವರು, ನಿಜ ಹೇಳಿದರೆ ನಾನು ಕೂಡ ಪಾಕಿಸ್ತಾನಕ್ಕೆ ಹೋಗಿ ಆಡಿದರೆ ನನ್ನ ಮನಸ್ಸಿನಲ್ಲಿ ಭಯ ಇರುತ್ತದೆ. ಭಾರತ ಮೊದಲೇ ಪಾಕಿಸ್ತಾನಕ್ಕೆ ಹೋಗಲು ನಿರಾಕರಿಸಿದೆ, ಏಕೆಂದರೆ ಅವರಿಗೆ ಮೊದಲೇ ತಿಳಿದಿದೆ ತಂಡದ ಆಟಗಾರರ ಲೈಫ್ ಬಹಳ ಇಂಪಾರ್ಟೆಂಟ್ ಎಂದು. ಹಾಗೂ ಈಗ ನಮ್ಮ ಕ್ರಿಕೆಟ್ ಬೋರ್ಡ್ ಕೂಡ ಇದೇ ರೀತಿಯಾದ ನಿರ್ಧಾರವನ್ನ ತೆಗೆದುಕೊಂಡಿದೆ ಮತ್ತು ನನಗೆ ಈ ನಿರ್ಧಾರವು ಸಂತೋಷ ತಂದಿದೆ ಎಂದು ಡೇವಿಡ್ ವಾರ್ನರ್ ತಿಳಿಸಿದ್ದಾರೆ. ಮತ್ತು ಇದಾದ ಬಳಿಕ ಮಾತನಾಡಿದ Shane Watson ಅವರು ಈ ರೀತಿಯಾಗಿ ತಿಳಿಸಿದ್ದಾರೆ, ಪಾಕಿಸ್ತಾನದಲ್ಲಿ ಕ್ರಿಕೆಟ್ ಆಡುವ ಅರ್ಥ ನಿಮ್ಮ ಸಾವನ್ನು ನೀವೇ ಕರೆದುಕೊಂಡ ಹಾಗೆ. ಇದಕ್ಕೂ ಮುನ್ನ ಅಲ್ಲಿ ಹೋಗಿದ್ದ ಶ್ರೀಲಂಕಾ ತಂಡ ಕೂಡ ಅಟ್ಯಾಕ್ಗೆ ಒಳಗಾಗಿತ್ತು. ಅಲ್ಲಿ ಉಗ್ರರ ಸಮಸ್ಯೆ ಇದೆ. ಆದ್ದರಿಂದ ಭಾರತದ ಹಾಗೆ ಇದೀಗ ನಮ್ಮ ಕ್ರಿಕೆಟ್ ಬೋರ್ಡ್ ಕೂಡ ಒಳ್ಳೆಯ ನಿರ್ಧಾರವನ್ನ ತೆಗೆದುಕೊಂಡಿದೆ. ಈ ನಿರ್ಧಾರವು ಬಹಳ ಉತ್ತಮವಾದ ಡಿಸಿಷನ್ ಆಗಿದೆ ಎಂದು Shane Watson ಹೇಳಿದ್ದಾರೆ. ಸ್ನೇಹಿತರೆ, ನಿಮಗೇನು ಅನಿಸುತ್ತದೆ? ಪಾಕಿಸ್ತಾನದಲ್ಲಿ ಚಾಂಪಿಯನ್ಸ್ ಟ್ರೋಫಿ ನಡೆಸುವ ಐಸಿಸಿನ ನಿರ್ಧಾರ ಸರಿಯೋ ಅಥವಾ ತಪ್ಪೋ ಎನ್ನುವುದನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.